ಒಂದು ವಾಕ್ಯ ಭಾಗವನ್ನು ಓದೋಣ. ವಿಮೋಚನ ಕಾಂಡ ಇಪ್ಪತ್ತ ಮೂರನೇ ಅಧ್ಯಾಯ ಅದರ ಹದಿನಾರನೇ ವಾಕ್ಯಕ್ಕೆ ನಮ್ಮ ಸತ್ಯವೇದ ತಿರುಗಿಸೋಣ.
ನೀವು ಬಿತ್ತಿದ ಹೊಲದಲ್ಲಿ ಪ್ರಥಮ ಫಲವು ದೊರೆತಾಗ, ಸುಗ್ಗಿಯ ಜಾತ್ರೆಯನ್ನು, ಹೊಲತೋಟಗಳ ಬೆಳೆಯನ್ನು ಕೂಡಿಸುವಾಗ, ಅಂದರೆ ವರ್ಷದ ಕೊನೆಯಲ್ಲಿ ಫಲ ಸಂಗ್ರಹ ಜಾತ್ರೆಯನ್ನು ಆಚರಿಸಬೇಕು.
ಓಕೆ, ಸಾಕು. ಯಾರಿಂದ ಬಂದ ಮಾತಿದು? ಸರ್ವಶಕ್ತನಾದಂಥ ಯಾಹ್ವೆ ಯೆಹೋವನಿಂದ ಬಂದ ಮಾತಿದು, ರೈಟ್? ಯಾರಿಗೆ ಬಂದ ಮಾತು? ಮೋಶೆಗೆ ಬಂದ ಮಾತು. ದೇವ್ರು ಮೋಶೆ ಸಂಗಡ ಮಾತನಾಡಿ ಹೇಳ್ತಾ ಇದ್ದಾನೆ. ಈಗ ಮೋಶೆ ಹೋಗಿ ಯಾರಿಗೆ ಹೇಳ್ತಾ ಇದ್ದಾನೆ? ಇಸ್ರಾಯೇಲ್ ಜನರಿಗೆ, the children of Israel, ಅಂದರೆ ಯಾಕೋಬನ ಹನ್ನೆರಡು ಕುಲದ ಸಂತತಿಯವರಿಗೆ, ಅವರಿಗೆ ಇದನ್ನು ಹೇಳ್ತಾ ಇದ್ದಾನೆ. ಕರೆಕ್ಟ್? ಎಲ್ಲಿ ಹೇಳ್ತಾ ಇದ್ದಾನೆ? The plain land or okay in the peninsula of Sinai. Okay, Sinai ಬೆಟ್ಟದ ಕೆಳಗಡೆ ಅವರೆಲ್ಲರೂ ಗುಡಾರಗಳನ್ನು ಮಾಡ್ಕೊಂಡಿರಬೇಕಾದ್ರೆ ಅಲ್ಲಿ ಯೆಹೋವ ದೇವರು ಮೋಶೆ ಮುಖಾಂತರವಾಗಿ, ನೀನು ಹೋಗಿ ಇಸ್ರಾಯೇಲ್ ಜನರಿಗೆ ಇದನ್ನು ಹೇಳು, ನೀವು ಬಿತ್ತಿದ ಬೀಜದಲ್ಲಿ ಓಕೆ ನಿಮಗೆ ಫಲ ಬಂದಾಗ, ಬೆಳೆ ಬಂದಾಗ ಅವನ್ನೆಲ್ಲವನ್ನು ಕೂಡಿಸಿ ಫಲ ಸಂಗ್ರಹದ ಒಂದು ದೊಡ್ಡ ಜಾತ್ರೆನ ನೀವು ಮಾಡ್ರಿ. ಯಾವಾಗಂದರೆ ವರ್ಷದ ಕೊನೆಯಲ್ಲಿ. ಇದೆಲ್ಲಿ ಹೇಳ್ತಿರೋ ಮಾತು? ಇದು ಸೀನಾಯಿ ಬೆಟ್ಟದ ಪ್ರಾಂತ್ಯದಲ್ಲಿ ಹೇಳ್ತಿರುವಂಥ ಮಾತಿದು. ಅಂದರೆ ಇನ್ನು ಅವರು ಆ ದೇಶಕ್ಕೆ ಹೋಗಲಿಲ್ಲ, ಇನ್ನು ಆ ದೇಶಕ್ಕೆ ಹೋಗಲಿಲ್ಲ. ಅವರು ಜಸ್ಟು ಐಗುಪ್ತ ದೇಶವನ್ನು ಬಿಟ್ಟು ದೇವರ ಮಹತ್ ಕಾರ್ಯಗಳನ್ನು ನೋಡಿ, ಐಗುಪ್ತ ದೇಶ ಬಿಟ್ಟು ಕೆಂಪು ಸಮುದ್ರವನ್ನು ದಾಟಿ ಮಾರಾವನ್ನು ನೀರು ಮಾರ ಸಿಹಿಯಾದ ನೀರನ್ನು ಕುಡಿದು, ಅಲ್ಲಿಂದ ರಫೀದೀಮನ್ನು ದಾಟಿ ಅಮಲೇಕರನ್ನು ಸೋಲಿಸಿ, ಅಲ್ಲಿಂದ ಸೀದಾ ಅವ್ರು ಎಲ್ಲಿ ಬಂದಿದ್ದಾರೆ? ಓಕೆ, ಸೀನಾ ಬೆಟ್ಟದ ಕೆಳಗಡೆ ಬಂದಿದ್ದಾರೆ. ಆ ಬೆಟ್ಟದ ಕೆಳಗಡೆ ಇರಬೇಕಾದ್ರೆ ದೇವರ ಮನ್ನವನ್ನು ತಿಂತಾ ಇದ್ದಾರೆ. ದೇವರ ವಾಗ್ದಾನವನ್ನು ಹಿಡ್ಕೊಂಡು ನಂಬಿಕೆಯಿಂದ ನಂಬಿಗಸ್ತರಾಗಿ ಮುಂದೆ ಸಾಗಲಿಕ್ಕೆ ಅವರು ಸಿದ್ಧರಾಗ್ತಾ ಇದ್ದಾರೆ. ಅವರು ಮುಂದೆ ಹೋಗೋದಕ್ಕಿಂತ ಮುಂಚೆ ದೇವರು ನೀವು ಹೋಗುವ ದೇಶದಲ್ಲಿ ನೀವು ಹೇಗೆ ಇರಬೇಕು, ಏನು ಮಾಡಬೇಕು, ಎಲ್ಲ ಇನ್ಸ್ಟ್ರಕ್ಷನನ್ನು ದೇವರು ಕೊಡ್ತಾ ಇದ್ದಾರೆ. ದೇವರು ಕೊಟ್ಟ ಇನ್ಸ್ಟ್ರಕ್ಷನಲ್ಲಿ ಇದು ಕೂಡ ಒಂದು ಪ್ರಾಮುಖ್ಯವಾಗಿದೆ. ದೇವರು ಕೊಟ್ಟ ಅವರಿಗೆ ಅನೇಕ ಆಜ್ಞೆಗಳಲ್ಲಿ ಇದು ಕೂಡ ಒಂದು ಆಜ್ಞೆ ಆಗಿದೆ. ನೀವಿನ್ನೂ ಹೋಗಲಿಲ್ಲ, ಆದರೆ ದೇವ್ರು ಹೇಳ್ತಾ ಇದ್ದಾರೆ ನೀವು ಹೋಗ್ತೀರಿ. ಯಾರಾದ್ರೂ ರಾಮೇನ್? ಅವ್ರು ಇನ್ನೂ ಹೋಗಿಲ್ಲ, ಇನ್ನೂ ಎಲ್ಲಿದ್ದಾರೆ? ಎಲ್ಲರೂ ಸೀನಾಯಿ ಬೆಟ್ಟದ ಕೆಳಗಿದ್ದಾರೆ. ಎಲ್ಲಿಗೆ ಹೋಗ್ಬೇಕು ಅವರು? ಕಾನಾನ್ ದೇಶಕ್ಕೆ ಹೋಗಬೇಕು. ಹೋದ್ರಾ? ಇನ್ನೂ ಹೋಗಿಲ್ಲ. ಹೋಗೋದಕ್ಕಿಂತ ಮುಂಚೆನೇ ದೇವ್ರು ಹೇಳ್ತಿದ್ದಾರೆ ನೀವು ಅಲ್ಲಿಗೆ ಹೋಗ್ತೀರಾ.
ಇನ್ನೊಂದು ಇನ್ನೊಂದು ಮಾತು ಹೇಳ್ತೀನಿ, ನೀವು ಆ ದೇಶವನ್ನು ಗೆದ್ದುಕೊಳ್ತೀರಾ, ನೀವು ಆ ದೇಶವನ್ನು ಸ್ವತಂತ್ರಿಸಿಕೊಳ್ತೀರಾ. ಆ ದೇಶದ ಭೂಮಿ ನಿಮ್ಮ ಭೂಮಿ. ಆ ದೇಶದ ಭೂಮಿ ನಾನು ಅಬ್ರಹಾಮನಿಗೆ ವಾಗ್ದಾನ ಮಾಡಿದ ಭೂಮಿ. ಆಮೇನ್. ಅಬ್ರಹಾಮನಿಗೆ ವಾಗ್ದಾನ ಮಾಡಿದ ಭೂಮಿಯನ್ನು ನಂಬಿಗಸ್ತನಾದ ನಾನು ನೆರವೇರಿಸುವವನಾಗಿದ್ದೇನೆ. ನಿಮ್ಮನ್ನು ಯಾರನ್ನು ಕೂಡ ಒಬ್ಬರನ್ನು ನಾನು ಕೈ ಬಿಡೋದಿಲ್ಲ. ನಿಮ್ಮನ್ನೆಲ್ಲರನ್ನ ತೆಗೆದುಕೊಂಡು ಆ ದೇಶಕ್ಕೆ ಹೋಗಿ ನಾನು ನಡೆಸ್ತೇನೆ. ಆ ದೇಶದ ನಿವಾಸಿಗಳನ್ನು ನೋಡಿ ನೀವು ಯಾರು ಭಯ ಪಡಬೇಕಾಗಿಲ್ಲ. ಆ ದೇಶದ ಜನರನ್ನು ನೋಡಿ ಯಾರು ನೀವು ಹೆದರಬೇಕಾಗಿಲ್ಲ. ಯಾಕಂದರೆ ಯುದ್ಧವು ನಿಮ್ಮದಲ್ಲ, ಯುದ್ಧವು ನನ್ನದಾಗಿದೆ. ನಾನು ನಿಮಗೋಸ್ಕರ ಯುದ್ಧ ಮಾಡುವವನಾಗಿದ್ದೇನೆ. ಆಮೇನ್, ಹಲ್ಲೆಲೂಯ. ಆ ದೇಶ ಹೇಗಿದೆ ಅಂದರೆ ಹಾಲು ಜೇನು ಹರಿಯುವ ದೇಶ, ಸಮೃದ್ಧಿಯಾದಂಥ ದೇಶ. ಅಷ್ಟು ಸಮೃದ್ಧಿಯಾದಂಥ ದೇಶವನ್ನು ನಾನು ನಿಮಗೆ ಕೊಡ್ತಾ ಇದ್ದೇನೆ. ಕೊಡ್ತಾ ಇದ್ದೇನೆ, ಕೊಟ್ಟಿದ್ದೇನೆ, ಕೊಟ್ಟು ಬಿಟ್ಟಿದ್ದೇನೆ. ದೇವ್ರು ಹೆಂಗೆ ಮಾತಾಡ್ತಾ ಇದ್ದಾರೆ ಅಂದರೆ, ಪಾಸ್ಟ್ನಲ್ಲಿ ಅಂದರೆ ಸಾರಿ ಫ್ಯೂಚರ್ನಲ್ಲಿ ಆಗ್ತಿರುವ ಎಲ್ಲ ಸಂಗತಿಗಳನ್ನು ಪ್ರೆಸೆಂಟಲ್ಲಿ ದೇವರು ಮಾತನಾಡ್ತಾ ಇದ್ದಾನೆ. ಫ್ಯೂಚರ್ನಲ್ಲಿ ಅಂದರೆ ಮುಂದೆ ಭವಿಷ್ಯತ್ನಲ್ಲಿ ಆಗುವ ಸಂಗತಿಗಳನ್ನೆಲ್ಲ ಮುಂಚೆನೇ ದೇವರು ಮಾತನಾಡ್ತಾ ಇದ್ದಾನೆ. ನೀವು ಆ ದೇಶಕ್ಕೆ ಹೋಗ್ತೀರಾ, ಅಲ್ಲಿ ನೀವು ಅದನ್ನು ಗೆದ್ದುಕೊಳ್ತೀರಾ, ಅಲ್ಲಿ ನೀವು ಮನೆಗಳನ್ನು ಕಟ್ಕೊಳ್ತೀರಾ. ಅದು ಮಾತ್ರವಲ್ಲದೆ ನಿಮ್ಮ ಹನ್ನೆರಡು ಗೋತ್ರಗಳಿಗೂ ಹನ್ನೆರಡು ಕುಲಗಳಿಗೂ ಆ ದೇಶ ನಿಮಗೆ ಹಂಚಲ್ಪಡ್ತದೆ. ನೀವು ಅಲ್ಲಿ ಹೋಗಿ ಅಲ್ಲಿ ಬಿತ್ತುತ್ತೀರಾ. ಅಲ್ಲಿ ಬಿತ್ತಿದಾಗ ಹೆಂಗೆ ಬರ್ತದೆ? ಸಮೃದ್ಧಿಯಾದಂಥ ಒಂದು ಬೆಳೆ ಬರ್ತದೆ. ಆ ಬೆಳೆಯಲ್ಲಿ ನೀವೇನು ಮಾಡಬೇಕು? ಎಲ್ಲ ಫಲಗಳನ್ನು ಸಂಗ್ರಹಿಸಿ ಯೆಹೋವನ ಮಂದಿರದಲ್ಲಿ ತೆಗೆದುಕೊಂಡು ಬಂದು ದೊಡ್ಡ ಜಾತ್ರೆ ಮಾಡಬೇಕು. ಆಮೇನ್, ಹಲ್ಲೆಲೂಯ. ಏನು ಮಾಡಬೇಕು? ದೊಡ್ಡ ಜಾತ್ರೆ ಮಾಡಬೇಕು. ಇವರಿಗೆ ತಲೆ ಬುರುಡೆ ಗಿರ್ರ ಅಂತ ಹೋಗ್ಬಿಡುತ್ತೆ ಇವರಿಗೆ, ಇಸ್ರಾಯೇಲ್ ಜನರಿಗೆ. ಅರೆ, ಹಿಂಗೆ ಆಗ್ತದಾ? ಹಿಂಗೆ ನೆರವೇರ್ತದಾ? ನಾವು ಇದ್ದಿರೋದು ಈ ಮರುಭೂಮಿನಲ್ಲಿದ್ದೇವೆ. ದೇವ್ರು ಹೇಳ್ತಿದ್ದಾರೆ, ನಾವಿನ್ನ ನೋಡಲೇ ಇಲ್ಲ ಆ ದೇಶ. ಆದರೆ ಆ ದೇಶಕ್ಕೆ ನಾವು ಹೋಗ್ತೇವ? ದೇವ್ರು ಹೇಳ್ತಿದ್ದಾರೆ, ಎಸ್ ನೀವು ಹೋಗ್ತೀರಾ. ಮೆಲ್ಲ ಪಕ್ಕದಲ್ಲಿ ಬಂದು ಹಂಗೆ ಕೇಳ್ಬೋದು, ದೇವ್ರ ಹತ್ರ ಬಂದು, ಓಕೆ ಫಿಲಿಪ್, ಆ ದೇಶಕ್ಕೆ ನಾವು ಹೋಗ್ತೀವಾ? ಹೋಗ್ತೀವಾ? ನೀನು ಡೌಟ್ ಆಯ್ತಾ ನಿನಗೂ? ಹಂಗೆ ಸೋಮಣ್ಣದ ಸೋಮಣ್ಣ ಹೋಗ್ಬೋದಾ ಆ ದೇಶಕ್ಕೆ? ದೇವರೇನೇ ಮೋಶೆ ಏನೇ ಹೇಳ್ತಿದ್ದಾರೆ, ಹೋಗ್ಬೋದಾ? ಹೋಗ್ತೀವಿ. ಒಬ್ಬರು ಡೌಟಲ್ಲಿ ಹೇಳಿದ್ರು, ಇನ್ನೊಬ್ರು ಹೋಗ್ತೀವಿ ಕಾನ್ಫಿಡೆನ್ಸಲ್ಲಿ ಹೇಳಿದರು. ಅಶೋಕನ ಕೇಳ್ತೀನಿ, ಏನು ಅಶೋಕ್ ಹೋಗ್ತೀವಿ ಅಲ್ಲಿಗೆ? ಹಂಡ್ರೆಡ್ ಪರ್ಸೆಂಟ್. ನಮ್ಮ ಹರ್ಷಣ್ಣ ಕೇಳ್ತೀವಿ, ಎಸ್ ಇವ್ರು ರೆಡಿ ಇದ್ದಾರೆ, ಇವ್ರು ಫಸ್ಟ್ ರೆಡಿ ಇದ್ದಾರೆ ಇವರು. ಈ ಕಡೆ ಸಿಸ್ಟರ್ಸ್ ಹತ್ರ ಬರ್ತೀವಿ, ಹೋಗ್ತೀವಿ ಆ ದೇಶಕ್ಕೆ? ಬರೇ ಹೋಗೋದಲ್ಲದೆ ಜಾತ್ರೆ ಮಾಡುವಷ್ಟು ಸುಗ್ಗಿ ನಮಗೆ ಬರ್ತದೆ ಎಂಬುದಾಗಿ ದೇವರು ವಾಗ್ದಾನ ಮಾಡ್ತಾ ಇದ್ದಾರೆ. ಏನು ಮಾಡ್ತಾ ಇದ್ದಾರೆ ದೇವ್ರ ವಾಗ್ದಾನ? ಜಾತ್ರೆ ಮಾಡುವಷ್ಟು ಸುಗ್ಗಿನ ದೇವರು ಕೊಡ್ತಾ ಇದ್ದಾನೆ ಎಂಬುದಾಗಿ. ಹಲ್ಲೆಲೂಯಾ. ಈ ಮುಂಜಾನೆ ವೇಳೆಯಲ್ಲಿ ದೇವರ ಸೇವಕನ ನಾನು ಪ್ರವಾದಿಸ್ತಾ ಇದ್ದೇನೆ. ಇನ್ನು ಮುಂದಿನ ವಾರ ಕಳೆದ ತಕ್ಷಣ ಈ ವರ್ಷ ಕಳೆದೋಗ್ತದೆ. ಮುಂದಿನ ಎರಡು ಸಾವಿರದ ಇಪ್ಪತ್ತೈದು ನೀವು ಸುಗ್ಗಿ ಮಾಡಿ ಜಾತ್ರೆ ಮಾಡುವಷ್ಟು ದೇವರು ನಿಮ್ಮನ್ನು ಆಶೀರ್ವದಿಸ್ಲಿಕ್ಕೆ.
ಆಮೇನ್.
ಕೈಗಳನ್ನು ತಟ್ಟಿ ಕರ್ತನ ನಾವು ಆರಾಧಿಸೋಣ. Clap your hands.
ಆಮೇನ್, ಆಮೇನ್, ಆಮೇನ್. Hallelujah, hallelujah. ಉದಾಹರಣೆ ನೋಡ್ರಿ, ಈಗ ನೀವೆಲ್ಲ ನಿಮ್ಮ ಕೈಯಲ್ಲಿ ಬೈಬಲ್ ಅಷ್ಟೇ ನಿಮ್ಮ ಕೈಯಲ್ಲಿದೆ. ಫಾರ್ ಎಕ್ಸಾಂಪಲ್, ಓಕೆ, ಒಬ್ಬೊಬ್ಬರು ಒಬ್ಬೊಬ್ಬರು ಮುಂದಿನ ವರ್ಷ ನೀವು ಬರಬೇಕಾದ್ರೆ ಎಲ್ಲರ ಕೈಯಲ್ಲಿ ದಶಮ ಕಾಣಿಕೆಗಳನ್ನು, ಓಕೆ, ಕೃತಜ್ಞತಾ ಕಾಣಿಕೆಗಳನ್ನು, ಆಮೇಲೆ ಸುಗ್ಗಿಯ ಕಾಣಿಕೆಗಳನ್ನು. Praise Lord. ಒಬ್ಬರ ಕೈಯಲ್ಲಿ ಬಟ್ಟೆ ಇದೆ, ಓಕೆ, ಒಬ್ಬರ ಕೈಯಲ್ಲಿ ದವಸ ಧಾನ್ಯಗಳಿದೆ, ಒಬ್ಬರ ಕೈಯಲ್ಲಿ ಎಣ್ಣೆ ಹಿಟ್ಟು ಇದೆ, ಓಕೆ, ಒಬ್ಬರ ಕೈಯಲ್ಲಿ ಹಣ ಇದೆ, ಒಬ್ಬರ ಕೈಯಲ್ಲಿ ಫಲಗಳಿದೆ. ಎಲ್ಲವನ್ನ ತೆಗೆದುಕೊಂಡು ಬಂದು ಎಲ್ಲ ಹೊತ್ಕೊಂಡು ಸೀದಾ ಬಂದು ಬರ್ರಿ ಜಾತ್ರೆ ಮಾಡೋಣ ಅಂದರೆ ಹೆಂಗಿರ್ತದ್ರಿ ಅದು? ದೇವ್ರ ಸನ್ನಿಧಾನದಲ್ಲಿ ಯಾರೂ ಬರೇ ಕೈಲಿಲ್ಲ. ನಾನು ವಾ ನಾನು ನಿಮಗೆ ಪ್ರಾಮಿಸ್ ಮಾಡ್ತಾ ಇದ್ದೇನೆ, ದೇವರು ಪ್ರಾಮಿಸ್ ಮಾಡ್ತಾರೆ, ಬರುವ ವರ್ಷದಲ್ಲಿ ನೀವು ಯಾರೂ ಬರೀ ಕೈಯಿಂದ ಇರೋದಿಲ್ಲ ರೀ. ನಂಬೋರು ಹೇಳ್ತಾರೆ ಆಮೇನ್, ಹಾಲೆಲೂಯ.
ಆಮೇನ್.
ಓಕೆ, ಆಮೇನ್. ಒಂದು ನಿಮಿಷ, ಎರಡೂ ಕೈ ನಿಮ್ಮ ಮುಂದೆ ಚಾಚಿಂಗ್ ನಿಮ್ಮ ಕೈ ನೋಡ್ರಿ. ಓಕೆ, ಹಾಗೆ ಇಟ್ಕೊಡ್ರಿ ನೋಡೋಣ, ನಾನು ನೋಡ್ತೀನಿ ನಿಮ್ಮ ಕೈ ಚಾಚಿ ಹೆಂಗೆ ಇಟ್ಕೊ. ಓಕೆ, ಎಷ್ಟು ನಿಮಗೆ ಸುಗ್ಗಿ ಬರಬೇಕೆಂಬುದಾಗಿ ಆಸೆ ಪಡ್ತೀರೋ ಅಷ್ಟು ಇಟ್ಕೊಳ್ರಿ ನೋಡೋಣ. ರೇ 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 ರೇ, ವಾ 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 ವಾ. Yes, praise Lord. ಇದು ನಮಗೆ ನಗಪಾಟ್ಲಾಗ್ತಿದೆ ನೋಡ್ಲಿಕ್ಕೆ, ಇದೊಂಥರ ಕಾಮಿಡಿ ಅನ್ನಿಸ್ತಾ ಇದೆ. ಬಟ್ ದೇವರ ಕಾಮಿಡಿನ ರಿಯಾಲಿಟಿ ತರೋನಾಗಿದ್ದಾನೆ. ಹೋ, ಹಾಲೆಲೂಯ.
ಆಮೇನ್.
ದೇವ್ರ ಕಾಮಿಡಿನ ರಿಯಾಲಿಟಿ ನಗುವಾಗಿ ದೇವ್ರು ಮಾಡ್ತಾರೆ. ಹಿಂಗೆ ಹೇಳಿದ್ದು, ಓಕೆ ಅಬ್ರಹಾಂ, ಮುಂದಿನ ವರ್ಷ ಇಲ್ಲಿಗೆ ಬರ್ತೀನಿ, ನಿನ್ನ ಹೆಂಡತಿ ಪ್ರೆಗ್ನೆಂಟ್ ಆಗಿರ್ತಾಳೆ. ಅವಾಗ ಮೇಡಮ್ ಅಂತ ನಕ್ಬಿಟ್ಲಂತೆ. ಅರೆ ನಕ್ಬಿಟ್ಲಂತೆ ಜೋರಾಗಿ. ಅವಳು ಕಾಮಿಡಿ ಮಾಡಿದ್ಲು ಅವಳು. ಆದರೆ ಬರೋ ವರ್ಷದಲ್ಲಿ ದೇವರು ಅದನ್ನು ರಿಯಾಲಿಟಿ ತೆಗೆದುಕೊಂಡು ಬಂದರು. ನೋಡ್ರಿ, ನಾವು ಹೆಂಗೆ ನಾವು ಅಳತೆ ಮಾಡ್ತೀವೋ, ಜೋರಾಗಿ ಹೇಳ್ರಿ, ನಾವು ಹೆಂಗೆ ಅಳತೆ ಮಾಡ್ತೀವೋ ನೆಕ್ಸ್ಟ್ ಏನು ದೇವ್ರು ಹಂಗೆ ಕೊಡ್ತಾನೆ. ಹೇಳ್ರಿ ಒಂದ್ಸರಿ, ನಾವು ಹೆಂಗೆ ಅಳತೆ ಮಾಡ್ತೀವೋ ಹಾಂ ಹಾಂ ನಾನು ಹೇಳ, ನಾವೆಷ್ಟು ನಾವು ಅಳತೆ ಮಾಡ್ತೀವೋ ಅದಕ್ಕೆ ಅದಕ್ಕಿಂತಲೂ ಒಂಚೂರು ಜಾಸ್ತಿನೇ ಹಾಕಿ ದೇವ್ರು ಕೊಡ್ತಾನೆ. ಆಮೇನ್, ಹಾಲೆಲೂಯ. ನೀವು ಫಲ ಸಂಗ್ರಹ ಹೆಂಗೆ ಮಾಡ್ತೀರಂದರೆ ಜಾತ್ರೆ ಮಾಡುವಷ್ಟು ಬರ್ತಿತ್ತಂತೆ. ದೇವರೆಲ್ಲವನ್ನು ದೇವ್ರು ಸಿದ್ಧ ಮಾಡಿಟ್ಟಿದ್ದಾನೆ, ದೇವ್ರು ಸಿದ್ಧ ಮಾಡಿಟ್ಟಿದ್ದಾನೆ ರೀ. ನಾನು ಮುಂದಿನ ವಾಕ್ಯಕ್ಕೆ ಹೋಗೋದಕ್ಕಿಂತ ಮುಂಚೆ ಈ ಮುಂಜಾನೆ ವೇಳೆ ನಿಮಗೆ ನಾನು ಯಾರಿಗಾದ್ರೂ ನಾನು ಕೇಳುವನಾಗಿದ್ದೇನೆ. ಈ ವರ್ಷ ನಾವು ಉಪವಾಸ ಮಲ್ಕೊಂಡೆ, ಈ ವರ್ಷ ನಾನು ಕುಡಿಲಿಕ್ಕೆ ಏನೂ ಇರಲಿಲ್ಲ, ಈ ವರ್ಷ ನಾನು ಸಾಲಗಾರನಾಗಿ ಹಾಗೆ ಆಗಿ ಎಲ್ಲ ಸಾಲಕ್ಕೆ ಕಟ್ಟಿ ಬಿಕಾರಿ ಆಗೋಗ್ಬಿಟ್ಟೆ ನಾನು. ಯಾರಾದರೂ ಇಲ್ಲಿದ್ದೀರಾ?
ಯಾರಾದರೂ ಇದ್ದೀರಾ? ವಾ, ಈ ಸೈಲೆನ್ಸ್ ಏನು ತೋರಿಸ್ತೈತೆ ಅಂದರೆ ದೇವರು ಮಹತ್ ಕಾರ್ಯ ಮಾಡಲಿಕ್ಕೆ ಇನ್ನೂ ಜೀವಿಸ್ತಾ ಇದ್ದಾನೆ. ಹಲ್ಲೆಲೂಯ. ದೇವರು ಇನ್ನೂ ಜೀವಿಸ್ತಾ ಇದ್ದಾನೆ. Still he is living to the performance with the great mighty things. ದೊಡ್ಡ ಕಾರ್ಯಗಳನ್ನು ಮಾಡೋದಕ್ಕೋಸ್ಕರ ದೇವರು ಇನ್ನೂ ಜೀವಿಸ್ತಾ ಇದ್ದಾನೆ. ಓಕೆ, ಒಂದು ಕನಸು ಕಾಣ್ರಿ, ಒಂದು ದರ್ಶನ ಕಾಣ್ರಿ. ದೇವರು ಒಂದು ವಿಷನ್ ಕೊಡ್ತಾ ಇದ್ದಾನೆ ಇಸ್ರಾಯೇಲ್ರಿಗೆ. ಮೋಶೆಗೆ ಹೋಗಿ ಕಳಿಸ್ತಾನೆ, ಮೋಶೆ ನೀನು ಹೋಗಿ ಹೇಳು. ಒಂದು ವೇಳೆ ಮೋಶೆ ಕೇಳಿರ್ಬೋದು, ಸ್ವಾಮಿ ಇದನ್ನು ಯಾರು ಹೇಳಿದರೆ ಹಂಡ್ರೆಡ್ ಪರ್ಸೆಂಟ್ ನನಗೆ ಮೊಟ್ಟೆ ತೊಗೊಂಡು, ಕಲ್ಲು ತೊಗೊಂಡು, ಟೊಮಟೆ ತೊಗೊಂಡು, ಈರುಳ್ಳಿ ತೊಗೊಂಡು, ಬೆಳ್ಳುಳ್ಳಿ ತೊಗೊಂಡು ಹೊಡಿತಾರೆ ನನಗೆ. ಯಾಕಂದರೆ ಈಗ ನೋಡ್ದ ಇದೇ ತಿನ್ನಬೇಕಾಗಿತ್ತು, ನಾನು ತಿಂದಿದ್ರು ಚಿಂತೆಲ್ಲ ಅವನಿಗೆ ಹೊಡಿಬೇಕಂತ ಹೇಳಿ ಹೊಡೆದು ಬಿಡ್ತಾರೆ. ರೈಟ್? ಸೌತೆಕಾಯಿ ತೊಗೊಂಡ, ಸೌತೆಕಾಯಿ ಇಷ್ಟ ಅವರಿಗೆ, ಯಾಕಂದರೆ ಐಗುಪ್ತ ದೇಶದಲ್ಲಿ ಅದೇ ತಿಂದಿರೋದು ಅವರು, ಸೌತೆಕಾಯಿ. ಓಕೆ, ಉಳ್ಳಾಗಡ್ಡಿ, ಸೌತೆಕಾಯಿ, ಬೆಳ್ಳುಳ್ಳಿ ಇವೇ ನೆನಪು ಬರ್ತಿದ್ವು ಅಂತ ಅವರಿಗೆ. ಹಾಂ, ಇದು ಅವ್ರು ಮಾ ಅವ್ರು ಅಲ್ಲಿದೆ ಅವ್ರ ಹತ್ರ ಒಂದು ಸೌತೆಕಾಯಿ ಇದೆ, ಇದನ್ನ ತಿಂದಿದ್ರು ಚಿಂತೆಲ್ಲ ಸುಳ್ಳು ಹೇಳ್ತಿದ್ದಾರೆ ಅವನಿಗೆ ಅಂತಂದೇಳಿ ಹೊಡಿಬೇಕಂತಂದೇಳಿ ಹೊಡೆದಿಗಿಡ್ದಾರೆ ಸ್ವಾಮಿ ಅಂದ ತಕ್ಷಣ ದೇವ್ರು ಹೇಳ್ತಾರೆ, ಮೋಶೆ ನೀನು ಹೆದರಬೇಡ, ನೀನು ಹೋಗು, ನಾನೇನು ಮಾತನಾಡಿದ್ದೇನೋ ಅದನ್ನು ನೆರವೇರಿಸ್ತೇನೆ. ಆಮೇನ್. ಎಂಥ ಮೋಶಕ್ಕೆ ಧೈರ್ಯ ಬಂತಂದರೆ, ನನಗೆ ಹೊಡೆದ್ರೂ ಚಿಂತೆ ಇಲ್ಲ, ನಾನು ಹೋಗಿ ಹೇಳ್ತೀನಿ. ಬಂದು ಹೇಳ್ತಾ ಇದ್ದಾನೆ, ನೀವು ಹೋಗುವ ದೇಶದಲ್ಲಿ ನೀವು ಇಷ್ಟು ನಿಮಗೆ ಸುಗ್ಗಿ ಬರ್ತಾಯಿದೆ ಅಂದರೆ ಜಾತ್ರೆ ಮಾಡುವಷ್ಟು ಸುಗ್ಗಿ ನಿಮಗೆ ಬರ್ತದೆ. ಹಲ್ಲೆಲೂಯ, ಹಲ್ಲೆಲೂಯ. ನೆನೆಸ್ರಿ, ಒಂದು ದೊಡ್ಡ ದರ್ಶನವನ್ನು ದೇವರು ಕೊಡ್ತಾ ಇದ್ದಾರೆ ಇಸ್ರಾಯೇಲ್ರಿಗೆ. ದೊಡ್ಡ ದರ್ಶನ ಕೊಡ್ತಾ ಇದ್ದಾರೆ. ಇನ್ನೂ ಹೋಗ್ಲಿಲ್ಲ, ಇನ್ನು ಇಲ್ಲಿದ್ದಾರೆ ಅವರು, ಇನ್ನೂ ಹೋಗಲಿಲ್ಲ, ಬಿತ್ತಲಿಲ್ಲ, ಬೆಳಿಲಿಲ್ಲ, ಸುಗ್ಗಿ ಬರಲಿಲ್ಲ, ಏನೂ ಬಂದಿಲ್ಲ. ಅದು ದೇವ್ರು ಪ್ರಾಮಿಸ್ ಮಾಡಿ ಹೇಳ್ತಾ ಇದ್ದಾನೆ, ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಖಚಿತವಾಗಿ ದೇವರು ಹೇಳ್ತಾ ಇದ್ದಾನೆ, ನೀವು ಹೋಗುವ ದೇಶದಲ್ಲಿ ಜಾತ್ರೆ ಮಾಡುವಷ್ಟು ನಾನು ನಿಮಗೆ ಕೊಡ್ತೇನೆ. ಹಲ್ಲೆಲೂಯ. ಎಷ್ಟು ಜನ ನಂಬಿಕೆ ಇದೆ ಬರುವ ವರ್ಷದಲ್ಲಿ ನಾನು ಜಾತ್ರೆ ಮಾಡುವಷ್ಟು ದೇವರು ನನಗೆ ಕೊಡ್ತಾರೆ? ನಂಬ್ರಿ ಪ್ರಿಯರೇ. ಹೆಂಗೆ ದೇವ್ರು ಕೊಡ್ತಾನೆ? ಮತ್ತು ನೆಕ್ಸ್ಟ್ ಪ್ರಶ್ನೆ ಕೇಳಬೇಡ್ರಿ, ದೇವರು ಹೆಂಗೆ ಕೊಡ್ತಾನೆ? ಹೆಂಗೆ ದೇವ್ರು ಕೊಡ್ತಾರೆ? ದೇವ್ರು ಹೆಂಗೆ ಕೊಡ್ತಾನೆ? ಹೆಂಗೆ ದೇವ್ರು ಕೊಡ್ತಾನೆ? ವೆರಿ ಸಿಂಪಲ್ ಆನ್ಸರ್, ತನ್ನ ವಾಗ್ದಾನಕ್ಕನುಸಾರವಾಗಿ ದೇವರು ಕೊಡ್ತಾನೆ. ಬೈಬಲಲ್ಲಿ ಸಾವಿರದ ಇನ್ನೂರ ಅರವತ್ತು ವಾಗ್ದಾನಗಳನ್ನು ದೇವರು ಇಟ್ಟಿದ್ದಾನೆ. Thousand two hundred and sixty promises ಇದೆ. Fourteen thousand eight hundred and ten recorded miracles ದೇವರು ಇಟ್ಟಿದ್ದಾನೆ. ಹದಿನಾಲ್ಕು ಸಾವಿರದ ಎಂಟುನೂರ ಹತ್ತು ಅದ್ಭುತ ಕಾರ್ಯಗಳನ್ನು ದೇವರು ಇಟ್ಟಿದ್ದಾನೆ. More than eight thousand three hundred different different kind of blessings, ವಿಧ ವಿಧವಾದಂಥ ಆಶೀರ್ವಾದಗಳು, ಎಂಟು ಸಾವಿರದ ಮುನ್ನೂರಕ್ಕೆ ಹೆಚ್ಚು ಆಶೀರ್ವಾದಗಳನ್ನು ದೇವರು ಇಟ್ಟಿದ್ದಾನೆ ಬೈಬಲಲ್ಲಿ.
ಆಮೇನ್. ಇವೆಲ್ಲವನ್ನ ದೇವರು ಯಾರಿಗಿಟ್ಟಿದ್ದಾನೆ? ಯಾರು ವಾಗ್ದಾನವನ್ನು ನಂಬುತ್ತಾರೋ ಅವ್ರಿಗೆ ದೇವರು ಇಟ್ಟಿದ್ದಾನೆ. ಹಲ್ಲೆಲೂಯ. ಕಮನ್, ಯಾರಾದ್ರೂ ಕೈ ಎತ್ತೀರಾ? ಎಷ್ಟು ಜನ ನಂಬ್ತೀರಾ ವಾಗ್ದಾನವನ್ನು? ವಾವ್, ಹಾಗೆ ಇಟ್ಕೊಳ್ರಿ ಕೈ, ಹಾಗೆ ಇಟ್ಕೊಳ್ರಿ. ಏನೋ ಒಂದು ಹೇಳ್ತೀನಿ ನಾನು, ಹಾಗೆ ಇಟ್ಕೊಳ್ರಿ. ನಾವೆಲ್ಲ ವಾಗ್ದಾನ ನಂಬ್ತೇವಾ? ಜೋರಾಗಿ, ನಾನು ವಾಗ್ದಾನ ನಂಬ್ತೇನೆ, ವಾಗ್ದಾನ ನಂಬ್ತೇನೆ, ವಾಗ್ದಾನದಲ್ಲಿ ನಡೆಯುತ್ತೇನೆ. ವಾವ್, ಆಮೇನ್. ಬರೀ ನಂಬೋದಷ್ಟಲ್ಲದೆ ವಾಗ್ದಾನದಲ್ಲಿ ನಾವೇನಾಗಬೇಕು? ನಡೆಯುವವರಾಗಬೇಕು. ನಂಬಿಕೆಯಿಂದ ಹೆಜ್ಜೆ ಇಡಬೇಕ್ರಿ, ನಂಬಿಕೆಯಿಂದ ಹೆಜ್ಜೆ ಇಡಬೇಕು. ನೀವು ನಂಬಿಕೆಯಿಂದ ಹೆಜ್ಜೆ ಇಡಲಿಕ್ಕೆ ನೀವು ಸ್ಟಾರ್ಟ್ ಮಾಡ್ರಿ ನೋಡೋಣ, ಯಾವ ವೈರಿಯು ನಿಮ್ಮ ಮುಂದೆ ನಿಲ್ಲೋದಿಲ್ಲ ರೀ. ನಂಬಿಕೆಯಿಂದ ನೀವು ನಡಿಲಿಕ್ಕೆ ನೀವು ಪ್ರಯತ್ನ ಪಡ್ರಿ. ಓಕೆ, ನಿಮ್ಮ ಮುಂದೆ ತುಂಬಿ ಹರಿತಾ ಇದ್ದಂಥ ಯೋರ್ದಾನ್ ಹೊಳೆ ಎರಡು ಭಾಗವಾಗ್ತದೆ. ನಂಬಿಕೆಯಿಂದ ನೀವು ನಡೀತಾ ಹೋಗ್ರಿ, ಬಲಿಷ್ಠವಾದಂಥ ಯೆರಿಕೋ ಕೋಟೆ ತಂತಾನೆ ಬಿದ್ದು ಹೋಗ್ತದೆ. ಹಲ್ಲೆಲೂಯ. ನಂಬಿಕೆಯಿಂದ ನಾವು ನಡೆಯೋದಾಗಿದ್ರೆ ಕಾನಾನ್ಯರ ಮೂವತ್ತೆರಡು ರಾಜರನ್ನು ಸೋಲಿಸಿ ಆ ದೇಶವನ್ನು ಸ್ವತಂತ್ರಿಸಿಕೊಂಡ ಯೆಹೋಶುವನ ಹಾಗೆ ನಮ್ಮನ್ನು ದೇವರು ಆಶೀರ್ವದಿಸಲಿಕ್ಕೆ ಶಕ್ತನಾಗಿದ್ದಾನೆ. ಆಮೇನ್. ಎಲ್ಲರೂ ಹೇಳಿ, ಸುಗ್ಗಿ ಬರುವಷ್ಟು ಜಾತ್ರೆ, ಜಾತ್ರೆಗಾಗೋಷ್ಟು ಸುಗ್ಗಿ. ಯಾರು ಸುಗ್ಗಿ? ಎಲ್ಲರೂ ಯಾರು ಸುಗ್ಗಿ? ನಾನು ಹೇಳ್ತೇನೆ, ಇದು ರವಿಯ ಸುಗ್ಗಿ. ಜೋರಾಗಿ ಹೇಳ್ರಿ, ಇದು ರವಿಯ ಸುಗ್ಗಿ. ನಿಮ್ಮ ಹೆಸರು ಹೇಳ್ತೀರಾ? ಹೇಳ್ರಿ ಜೋರಾಗಿ ಹೇಳಿ, ಯಾರು ಸುಗ್ಗಿ ಇದು? ವಾವ್, ನಿಮ್ಮ ಪಕ್ಕದಲ್ಲಿ ನೋಡಿ ಹೇಳ್ರಿ, ಇದು ನಿಮ್ಮ ಸುಗ್ಗಿಯ ವರ್ಷವಾಗಿರ್ತದೆ. ನೆಕ್ಸ್ಟ್ ಇನ್ನೊಂದು ವಾಕ್ಯವನ್ನು ಹೋದ್ರಿ, ಅದರೊಳಗಡೆ ಈಗ ಸುಗ್ಗಿಯನ್ನು ಬರ್ತದೆ ನಿಮಗೆ. ಧರ್ಮೋಪದೇಶ ಕಾಂಡ, ಧರ್ಮೋಪದೇಶ ಕಾಂಡ ಹದಿನಾಲ್ಕನೇ ಅಧ್ಯಾಯ ಇಪ್ಪತ್ತೆರಡನೇ ವಾಕ್ಯಕ್ಕೆ ಬನ್ರಿ.
ಪ್ರತಿ ವರ್ಷದ ನಿಮ್ಮ ಹೊಲದ ಬೆಳೆಯಲ್ಲಿ
ಹ್ಞೂ ನೋಡ್ರಿ, ಇಲ್ಲಿ ದೇವ್ರು ಮಾತನಾಡ್ತಾ ಇದ್ದಾನೆ. ಬರೇ ಒಂದು ವರ್ಷದ ಸುಗ್ಗಿ ಅಲ್ಲ, ಇದು ಹೇಳ್ತಿದ್ದಾನೆ ಪ್ರತಿ ವರ್ಷ ಎಂಬುದಾಗೆ. ಎವ್ರಿ ಇಯರ್. ಎಲ್ಲರೂ ಹೇಳ್ರಿ, ಪ್ರತಿ ವರ್ಷ.
ಪ್ರತಿ ವರ್ಷ
ಜೋರಾಗಿ ಹೇಳ್ರಿ ಎಲ್ಲ, ಪ್ರತಿ ವರ್ಷ.
ಪ್ರತಿ ವರ್ಷ
ಎಲ್ಲರೂ ಪ್ರತಿ ವರ್ಷ ಸುಗ್ಗಿ
ಪ್ರತಿ ವರ್ಷ ಸುಗ್ಗಿ.
ಅಂದರೆ ಜೋರಾಗಿ ಯಾರಾದರೂ ಹೇಳ್ರಿ, ನನ್ನ ಭೂಮಿ ಒಣಗೋಗೋದಿಲ್ಲ,
ಕೆಲಸ ನಿಲ್ಲೋದಿಲ್ಲ,
ನನ್ನ ವ್ಯಾಪಾರ ಒಣಗೋಗೋದಿಲ್ಲ, ನನ್ನ ಕುಟುಂಬ ಒಣಗೋಗೋದಿಲ್ಲ.
ನನ್ನ ಬಿಸ್ನೆಸ್ ನಿಲ್ಲೋದಿಲ್ಲ, ನನ್ನ ಕುಟುಂಬ ಒಳಗೋಗೋದಿಲ್ಲ.
ಏಮೇನ್. ಅದು ಹೆಂಗೆ ಬರ್ತದೆ ಅದು? ಓಕೆ, ಸುಗ್ಗಿಯಾಗಿ ಅದು ಬರುವಂಥದ್ದಾಗಿದೆ. ಯಾ, ಕಂಟಿನ್ಯೂ. ಯಾ,
ಹೊಲದ ಬೆಳೆಯಲ್ಲಿ ದಶಮ ಭಾಗವನ್ನು ಪ್ರತ್ಯೇಕಿಸಬೇಕು.
ಹಾಂ, ಈಗ ಇನ್ನೊಂದು ಕೆಲಸ ಮಾಡ್ಬೇಕು ಇವಾಗೆ. ನಿಮ್ಮ ಹೊಲದ ಬೆಳೆಯಲ್ಲಿ ನಿಮ್ಮ ದಶಮ ಭಾಗವನ್ನು ನೀವು ಪ್ರತ್ಯೇಕಿಸಬೇಕು. ಹಾಂ
ಧಾನ್ಯ, ದ್ರಾಕ್ಷೆ, ಎಣ್ಣೆ ಇವುಗಳಲ್ಲಿ ದಶಮ ಭಾಗವನ್ನು, ದನ ಕುರಿಗಳ ಚೊಚ್ಚಲ ಮರಿಗಳನ್ನು ನಿಮ್ಮ ದೇವರಾದ ಯೆಹೋವನ ಸನ್ನಿಧಿಯಲ್ಲಿ ಆತನು ತನ್ನ ಹೆಸರನ್ನು ಸ್ಥಾಪಿಸಿಕೊಳ್ಳುವುದಕ್ಕೆ ಆದುಕೊಳ್ಳುವ ಸ್ಥಳದಲ್ಲೇ ನೀವು ತಿನ್ನಬೇಕು.
ಹಾಂ ಹಾಂ ಹ್ಞೂ ಓಕೆ, ಹಲೋ, ನನ್ನ ನೋಡ್ರಿ ಎಲ್ಲರೂ, ದೇವರು ಸ್ಥಾಪಿಸುವ ಸ್ಥಳದಲ್ಲಿ, ತನ್ನ ಹೆಸರನ್ನು ಪ್ರಖ್ಯಾತಿಗೊಳಿಸುವ ಸ್ಥಳದಲ್ಲಿ ನೀವು ಅದನ್ನೆಲ್ಲ ತೆಗೆದುಕೊಂಡು ಬರಬೇಕು ಎಂಬುದಾಗಿ ದೇವರು ಆಜ್ಞಾಪಿಸ್ತಾ ಇದ್ದಾನೆ. ಏನು ಮಾಡ್ತಾ ಇದ್ದಾನೆ ದೇವರು? ಆಜ್ಞಾಪಿಸ್ತಾ ಇದ್ದಾನೆ. It's a commandment.
ನಿಮಗೆ ಸುಗ್ಗಿ ಬರ್ತದೆ. ಆ ಸುಗ್ಗಿನಲ್ಲಿ ನೀವು ಏನು ಮಾಡ್ಬೇಕಂದ್ರೆ, ಫಸ್ಟ್ ಬಂದಿದ ತಕ್ಷಣ ನೋಡಿ ದುರಾಸೆಯಿಂದ ಆ ಎಲ್ಲ ನಂದೇ, ಎಲ್ಲ ನಂದೇ, ಎಲ್ಲ ನಂದೇ, ಎಲ್ಲ ನಂದೇ ಅಂತಂದೇಳಿ, ಓಕೆ, ದುರಾಸೆ ಪಡಬಾರ್ದು. ನೀವು ಆಸೆ ಪಡ್ರಿ, ಆಸೆ ಪಟ್ಟು ಬಿತ್ರಿ, ಫಲ ಬರ್ತದೆ. ಆದರೆ ದುರಾಸೆಯಿಂದ ಎಲ್ಲದು ನಂದು ಅಂತಂದು ಹೇಳ್ಬೇಡ್ರಿ. ಅದರೊಳಗೆ the best first, ಎಲ್ಲ ready, the best and first ಹೇಳಿ, the best first. ಅದನ್ನೇನು ಮಾಡ್ತೀರಾ, ಅದನ್ನೆಲ್ಲವನ್ನು ಕಟ್ ಮಾಡಿ ತೆಗೆದು, ಓಕೆ, ಎಲ್ಲದರಲ್ಲಿಯೂ ದನ, ಕುರಿ, ಕೋಳಿ, ಧಾನ್ಯ, ಫಲ ಎಲ್ಲದರಲ್ಲೂ ಏನು ಮಾಡ್ರಿ ನೀವು ಅದನ್ನು, ಓಕೆ, ಅದನ್ನು ದಶಮ ಕಾಣಿಕೆಯನ್ನು ತೆಗೆದುಕೊಂಡು ದೇವರು ತನ್ನ ಹೆಸರನ್ನು ಸ್ಥಾಪಿಸುವ ಸ್ಥಳದಲ್ಲಿ ತೆಗೆದುಕೊಂಡು ಬನ್ನಿರಿ. ಆಮೇನ್.
ಆಮೇನ್.
ಬರುವ ವರ್ಷದಲ್ಲಿ ನಾನು ನೆನೆಸ್ತೇನೆ, ನಿಮ್ಮೆಲ್ಲರ ಕೈಯಲ್ಲಿ ದಶಮ ಕಾಣಿಕೆ ಇರ್ತದೆ. ಹಲ್ಲೆಲೂಯ. ಒಂದೊಂದು ಸತಿ ನನಗೆ ಭಯ ಆಗ್ತೈತ್ರಿ ಈ ದಶಮ ಕಾಣಿಕೆ ಬಗ್ಗೆ, ಹಣದ ಬಗ್ಗೆ ಪ್ರೀಚ್ ಮಾಡಬೇಕಾದ್ರೆ. Really literally okay I'll fear. Okay, ಏನು ಪಾಸ್ಟರ್ ಹಣದ ಬಗ್ಗೆ ಕೇಳ್ತಾ ಇದ್ದಾರೆ ಅಂತಂದೇಳಿ ಹೇಳ್ತಾ ಇಲ್ಲ. ನನ್ನ ಹಣದ ಬಗ್ಗೆ ನನಗೆ ಚಿಂತೆ ಇಲ್ಲ ರೀ. ನಾನು ಯಾವತ್ತೂ ಕೂಡ ಹಣದ ಬಗ್ಗೆ ನಾನು ಚಿಂತೆ ಮಾಡಲಿಲ್ಲ, ಯಾವತ್ತೂ ಚಿಂತೆ ಮಾಡಲಿಲ್ಲ. ನನಗೆ ಗೊತ್ತು ನಂಬಿಕೆಯಲ್ಲೇ ನಡೆಯೋದು ಏನು ಅಂತಂದೇಳಿ. ಹಲ್ಲೆಲೂಯ. ನಾನು ನಂಬಿಕೆಯಿಂದ ಸುಮ್ಮನೆ ನಡೆಯುವನಾಗಿದ್ದೇನೆ. ಆದರೆ ನಾನು ಮಾತನಾಡ್ತಿರೋದು ನಿಮ್ಮ ಆಶೀರ್ವಾದದ ಬಗ್ಗೆ ನಾನು ಮಾತನಾಡ್ತಾ ಇದ್ದೇನೆ. I am talking your blessings. ನಿಮ್ಮ ಆಶೀರ್ವಾದದ ಕುರಿತಾಗಿ ನಾನು ಮಾತನಾಡ್ತಾ ಇದ್ದೇನೆ. ಆಮೇನ್. Praise the Lord. ನಿಮ್ಮ ಸುಗ್ಗಿ ಬಗ್ಗೆ ನಾನು ಮಾತನಾಡ್ತಾ ಇದ್ದೇನೆ. ನಿಮ್ಮ ದ್ರಾಕ್ಷಿ ತೋಟಗಳು ಒಣಗಿ ಹೋಗಬಾರ್ದು, ನಿಮ್ಮ ಬಿಸ್ನೆಸ್ ಒಣಗಿ ಹೋಗಬಾರ್ದು. ಅದು one is to ten, ten is to thirty, thirty is to sixty, sixty is to hundred folds ಆಗಿ ಬರಬೇಕು. ಆಮೇನ್. ಅಷ್ಟು ಸಮೃದ್ಧಿಯಾಗಿ ನಿಮ್ಮ ಜೀವಿತದಲ್ಲಿ ಬರಬೇಕು. ನೀವು ಯಾರು ಕೂಡ ಒಬ್ಬರು ಕೂಡ ಉಪವಾಸ ಮಲಗಬಾರ್ದು. ಆಮೇನ್. ಒಂದು ಸಾರಿ ಮೋಂಟಿ ಅಂತಂದೇಳಿ ಒಂದು ಹುಡುಗ ಇದ್ದ ಸ್ಕೂಲಲ್ಲಿ. ಏ ಮೋಂಟಿ ಕಮ್ here ಅಂತ ಕರೆದ್ರು. ಏನಾಗ್ತೀನಿ ನಾನು ಅಂದಿದ ತಕ್ಷಣ ಅವನು ಚೀಟಿ ಒಳಗೆ ಬರ್ಕೊಟ್ನಂತೆ, ನನಗೊಂದು ದೊಡ್ಡದೊಂದು ಫಾರ್ಮ್ ಇರ್ತದೆ, ಅದರೊಳಗಡೆ the best horses ಕುದುರೆಗಳು ನನ್ನ ಹತ್ರ ಇರ್ತದೆ, ದೊಡ್ಡ ಫಾರ್ಮ್ನಲ್ಲಿ ದೊಡ್ಡ ಕುದುರೆದೊಂದು ವ್ಯಾಪಾರ ಮಾಡ್ಬೇಕು ನಾನು, ಕೋಟ್ಯಾಧೀಶರು ನಾನು ಆಗ್ತೀನಿ, ಬಿಲಿಯನರ್ ಆಗ್ತೀನಿ ನಾನು ಅಂತಂದು ಹೇಳಿ ಬರ್ದಿದ್ದಂತೆ. ಆಮೇಲೆ ಆ ಟೀಚರ್ ಕರೆದು ಎರಡು ಕಪಾಳಕ್ಕೆ ಬಿಗಿದ್ಲಂತ ಟೀಚರ್ ಬರೆದು, ಓಕೆ ನೀನು ನಿನ್ನ ಜೀವನದಲ್ಲಿ ಯಾವತ್ತೂ ಉದ್ಧಾರ ಆಗಲ್ಲ, ಇಂಥ ಬರೇ ದೊಡ್ಡ ದೊಡ್ಡ ಕಾಣ್ಲಾರ್ದು ಕನಸು ಕಾಣ್ ನೀನು ಅಂತಂದೇಳಿ ಸೈನ್ ಮಾಡಿ, ಓಕೆ ಮಾರ್ಕ್ಸ್ ಕಾರ್ಡ್ ಮೇಲೆ ಸೈನ್ ಮಾಡಿ ಟೀಸ್ ಮಾಡಿ ಬೈದು ಅವನಿಗೆ ಸೈನ್ ಮಾಡಿ ಕೊಟ್ಟು ಕಳ್ಸಿದ್ಲ ಅಂತ ನಡಿ ಅಂತಂದೇಳಿ.
ಆಫ್ಟರ್ ಸೋ ಮೆನಿ ಇಯರ್ಸ್, ಭಾಳ ವರ್ಷಗಳಾದಾಗ ಆ ಟೀಚರ್ ಇನ್ನೇನು ರಿಟೈರ್ಡ್ ಆಗಲಿಕ್ಕೆ ಇನ್ನು ಸ್ವಲ್ಪ ಸಮಯ ಮಾತ್ರ ಇತ್ತು. ಇನ್ನೊಂದು ಎಂಟೊಂಬತ್ತು ತಿಂಗಳು ಆ ಟೀಚರ್ ರಿಟೈರ್ಡ್ ಆಗ್ತಾಯಿದ್ರು. ಅವರೆಲ್ಲರನ್ನೂ ಸ್ಕೂಲಲ್ಲಿರುವಂಥ ಮಕ್ಕಳನ್ನೆಲ್ಲ ಕರ್ಕೊಂಡು ನಿಮಗೊಂದು ದೊಡ್ಡ ಒಂದು ಬಿಗ್ ಹಾರ್ಸ್ ಫಾರ್ಮಿಗೆ ಕರ್ಕೊಂಡು ಹೋಗ್ತೀನಿ, ಕುದುರೆಗಳು ಒಂದು ಫಾರ್ಮ್ ಕರ್ಕೊಂಡು ಹೋಗ್ತೀನಿ, ಬನ್ನಿರಿ. ಓಕೆ, ನಿಮಗೆ ಅಲ್ಲಿ ಎಲ್ಲ different kind of Persian, okay, Siberian, okay, African, okay, ಈ ಕುದುರೆಗಳೆಲ್ಲ ಇರುವಂಥ ಒಂದು ದೊಡ್ಡ ಫಾರ್ಮ್ ಹೌಸಿಗೆ ಕರ್ಕೊಂಡು ಹೋಗ್ತೀನಿ. ಹೋಗಿ ನಿಂತ್ಕೊಂಡು ನೋಡಿದ್ರೆ ದೊಡ್ಡ ಬಂಗ್ಲಾ. ಓಕೆ, ಆ ಬಂಗ್ಲದ ಬಂಗ್ಲಾ, ಆಮೇಲೆ ಎಲ್ಲ ಫಾರ್ಮ್ ಹೌಸ್ ನೋಡಿದ್ರೆ ನೂರಾರು ಹಂಡ್ರೆಡ್ಸ್ ಆಫ್ ಎಕ್ಕರ್, ನೂರಾರು ಎಕ್ಕರ್ ಓಕೆ ಇದೆ. ಆಮೇಲೆ ಆ ಎಕ್ಕರ್ನಲ್ಲಿ ಅವನ್ನೆಲ್ಲವನ್ನು ನೋಡಿ ಸಂತೋಷಪಟ್ಟು, ಓಕೆ, ಮಕ್ಕಳಿಗೆಲ್ಲ, ಮಕ್ಕಳೇ ನೀವು ದೊಡ್ಡವರಾದರೆ ಈ ಥರ ನೀವು ಆಶೀರ್ವದಿಸಲ್ಪಡಬೇಕು ಅಂತಂದರೆ ಮಕ್ಕಳಿಗೆ ಅವಾಗ ಹೇಳ್ತಿದ್ಲಂತೆ ಟೀಚರ್. ಯಾವಾಗ? ರಿಟೈರ್ಡ್ ಆಗೋ ಟೈಮ್ನಲ್ಲಿ. ಸೀದಾ ಬಂದು ಹಾಲಲ್ಲಿ ನಿಂತ್ಕೊಂಡಿದ್ದ ತಕ್ಷಣ ಅವರು ಎಲ್ಲರೂ ಇದ್ರಂತೆ, ಇದ್ರ ಓನರ್ ಬರ್ತಾ ಇದ್ದಾರೆ, ಎಲ್ಲರೂ ಸೈಲೆಂಟ್ ಆಗಿರ್ರಿ. ಆ ಪಿ ಎ ಬಂದು ಹೇಳಿದ ತಕ್ಷಣ ಎಲ್ಲರೂ ಸೈಲೆಂಟಾಗಿ ನಿಂತ್ಕೊಂಡಿದ್ದ ತಕ್ಷಣ ಆಮೇಲೆ ಆ ಟೀಚರ್ ಏನು ಮಾಡಿದ್ರು, ಅಲ್ಲೊಂದು ಬೋರ್ಡಲ್ಲಿ, ಆ ಹಾಲಲ್ಲಿ ದೊಡ್ಡದೊಂದು ಬೋರ್ಡ್ ಇತ್ತು. ಓಕೆ, ಅದನ್ನು ಫ್ರೇಮ್ ಹಾಕಿಟ್ಟಿದ್ರು. ಅದನ್ನು ಸೀದಾ ಅದ್ರ ಮುಂದೆ ಹೋಗಿ ಹಿಂಗೆ ನೋಡ್ತಾ ನಿಂತ್ಕೊಂಡ್ರಂತೆ. ಕಣ್ಣು ಬೇರೆ ಸ್ವಲ್ಪ ಮಂಜು ಮಂಜು ಕಾಣ್ತೈತೆ ಅವ್ರಿಗೆ, ವಯಸ್ಸಾಯ್ತಲ್ಲ, ಇನ್ನೂ ರಿಟೈರ್ಡ್ ಆಗ್ತಾರೆ ಅರವತ್ತು ವರ್ಷ. ಆಮೇಲೆ ಸ್ಪೆಕ್ಟ್ ಹಾಕಿಲ್ಲ. ಹಿಂದ್ಗಡೆಯಿಂದ ಒಬ್ಬರು ಬಂದು ಹೇಳ್ದಂತೆ, ಗುಡ್ ಆಫ್ಟರ್ನೂನ್ ಮೇಡಮ್ ಅಂದಂತೆ. ಹಿಂಗೆ ತಿರುಗಿದ ತಕ್ಷಣ, ಓ ಸರ್ ನಿಮ್ಮದೇ ಅಲ್ಲ ಇದೆಲ್ಲ ಅಂದ ತಕ್ಷಣ, ಸರ್ ಅಂತಂದರೆ ಅವ್ರು ಭಾಳ ಭಯ ಭಕ್ತಿಯಿಂದ ಕೈ ಕೊಟ್ಟ ತಕ್ಷಣ ಹೋಗಿ ಆ ಮೇಡಮ್ ತಪ್ಕೊಂಡು, ಮೇಡಮ್ ಇಲ್ಲಿ ನೋಡ್ರಿ ಇದೇನಂತ ತಕ್ಷಣ ಸ್ಪೆಕ್ಟ್ ಹಾಕಿ ಹಿಂಗೆ ಇದನ್ನು ನೋಡಿ ಓದ್ರಿ ಈಗ ಅಂದ ತಕ್ಷಣ ಹಿಂಗೆ ಓದಿದರೆ ಆ ಸಣ್ಣ ಮೌಂಟಿಗೆ ಏನು ಬರ್ದಿದ್ಲಲ್ಲ ಅವಳು, ಅದೇ ಬೋರ್ಡ್ನ ದೊಡ್ಡದಾಗಿ ಅವನು ಫ್ರೇಮ್ ಮಾಡಿ ಹಾಕಿದ್ನಂತ ಅವನು. ಹಾಲೆಲೂಯಾ. ಯಾರು ಹೇಳಿದಂತೆ, ನೀವು ಯಾವ ಹುಡುಗನ ನೀನು ಉದ್ಧಾರ ಆಗಲ್ಲ ಅಂತ ಬೈದು ಕಳಿಸಿದ್ರಲ್ಲೋ ಅದೇ ಹುಡುಗನೇ ನಾನು ಇವತ್ತು ಅನ್ನಂತ ಅವನು. ಹಾಲೆಲೂಯ. ಮೋಂಟಿ ವಾರ್ಕರ್ ಅಂತ ಅವನ ಹೆಸರು. ಆಮೇನ್. ಹಾಲೆಲೂಯ. Think big. ದೊಡ್ಡದಾಗಿ ಯೋಚನೆ ಮಾಡೋಣ, ದೊಡ್ಡದಾಗಿ ಆಲೋಚನೆ ಮಾಡ್ರಿ ಎಲ್ರಿ, ದೊಡ್ಡದಾಗಿ ಯೋಚನೆ ಮಾಡ್ರಿ, ದೊಡ್ಡದಾಗಿ ಆಲೋಚನೆ ಮಾಡ್ರಿ, ದೊಡ್ಡದಲ್ಲಿ ಕೈ ಹಾಕ್ರಿ, ದೊಡ್ಡದಾಗಿ ಕೊಡ್ರಿ. ಆಮೇನ್. ಹಾಲೆಲೂಯ. ಎಲ್ಲ ರೆಡಿ, ದೊಡ್ಡದಾಗಿ ಕೊಡ್ರಿ ಹೇಳ್ರಿ, ನಾನು ದೊಡ್ಡದಾಗಿ ಕೊಡ್ತೀನಿ ನಾನು. ಆಮೇನ್. ನೀವೆಷ್ಟು ಕೊಡ್ತೀರೋ ಅದ್ರ ಮೇಲೆ ನಿಮ್ಮ ಆಶೀರ್ವಾದ ನಿಲ್ಲುವಂಥದ್ದಾಗಿರ್ತದೆ. Praise Lord, praise Lord. Okay, ಅದರಲ್ಲೇ ಅದೇ ಧರ್ಮೋಪದೇಶ ಕಾಂಡ ಇಪ್ಪತ್ತಾರನೇ ಅಧ್ಯಾಯ ಒನ್ ಟು ಸಿಕ್ಸ್ ಓದೋಣ. ಯಾ
ನಿಮ್ಮ ದೇವರಾದ ಯೆಹೋವನು ನಿಮಗೆ ಸ್ವದೇಶವಾಗುವುದಕ್ಕೆ ಕೊಡುವ ದೇಶವನ್ನು ನೀವು ಸೇರಿ ಸ್ವಾಧೀನ ಮಾಡಿಕೊಂಡು ಅದರಲ್ಲಿ ವಾಸಿಸುವಾಗ,
ಹ್ಞೂ ಹ್ಞೂ ನೋಡ್ರಿ, ವಾಕ್ಯ ಹೇಳ್ತಿದೆ, ದೇವರು ನಿಮ್ಗೆ ಆ ದೇಶವನ್ನು ಕೊಡ್ತಾನೆ, ನೀವು ಅದರಲ್ಲಿ ಸೇರ್ತೀರಾ, ನೀವು ಅದರಲ್ಲಿ ವಾಸ ಮಾಡ್ತೀರಾ. ಹಾಂ
ಆತನು ದಯಪಾಲಿಸಿದ ಹೊಲದ ಎಲ್ಲ ಬೆಳೆಗಳಲ್ಲಿಯೂ ನೀವು ಕೆಲವು ಪ್ರಥಮಗಳನ್ನು ಪುಟ್ಟಿಯಲ್ಲಿ ಇಟ್ಟು ನಿಮ್ಮ ದೇವರಾದ ಯೆಹೋವನು ತನ್ನ ಹೆಸರನ್ನು ಸ್ಥಾಪಿಸುವುದಕ್ಕೆ.
ಹಾಂ ಓ. ನೋಡ್ರಿ, ನಿಮಗೆ ಕೊಡುವ ಎಲ್ಲ ಆದಾಯಗಳನ್ನು ಯಾವುದ್ರಲ್ಲಿ ಇಟ್ಟು?
ಪುಟ್ಟಿಯಲ್ಲಿಟ್ಟು.
ಹಲೋ, ಯಾವುದ್ರಲ್ಲಿ ಇಟ್ಟು?
ಪುಟ್ಟಿಯಲ್ಲಿ.
ಕವರ್ನಲ್ಲಲ್ಲ. ದೇವ್ರು ಹೆಂಗೆ ಕೊಡ ಹೆಂಗೆ ದೇವ್ರು ಹೆಂಗೆ ಕೊಡ್ಬೇಕಂತೆ?
ಪುಟ್ಟಿ.
ಎಲ್ಲ ಪುಟ್ಟಿ ಗಂಟ್ಲೆ. ಓ ಹಾಲೆಲೂಯ. ಎಲ್ಲರೂ ಹೇಳ್ರಿ, ನಾನು ಪುಟ್ಟಿ ಗಂಟ್ಲೆ ಕೊಡ್ತೀನಿ. ನೀವು ಪುಟ್ಟಿ ಗಂಟೆ ಕೊಡ್ರಿ, ಚೀಲ ಗಂಟ್ಲೆ ದೇವ್ರು ನಿಮಗೆ ಕೊಡ್ತಾನೆ. ಹಾಲೆಲೂಯ. ಆಮೇಲೆ ಏನು ಮಾಡ್ರಿ? ಹಾಂ,
ನೀವು ನಿಮ್ಮ ದೇವರಾದ ಯೆಹೋವನು ತನ್ನ ಹೆಸರನ್ನು ಸ್ಥಾಪಿಸುವುದಕ್ಕೆ ಆದುಕೊಳ್ಳುವ ಸ್ಥಳಕ್ಕೆ ತೆಗೆದುಕೊಂಡು ಹೋಗಿ ಆ ಕಾಲದಲ್ಲಿ ಇರುವ ಮಹಾಯಾಜಕನಿಗೆ ಯೆಹೋವನು ನಮ್ಮ ಪಿತೃಗಳಿಗೆ ಪ್ರಮಾಣ ಮಾಡಿಕೊಟ್ಟ.
ಹ್ಞೂ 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 ನೋಡ್ರಿ, ವಾಕ್ಯ ಹೇಳ್ತಿದೆ, ಆ ಕಾಲದ ಮಹಾಯಾಜಕರಿಗೆ ತಂದು ಸಲ್ಲಿಸ್ಬೇಕಂತೆ. ಅದು ದೇವಾಲಯದಲ್ಲಿ ಸೇವೆ ಸಲ್ಲಿಸುವಂಥ ಮಹಾಯಾಜಕರಿಗೆ ಅದನ್ನು ತಂದು ನೀವು ಸಲ್ಲಿಸಬೇಕು.
ಆಮೆನ್.
ಅಲ್ಲಿ ದೇವರು ತನ್ನ ಹೆಸರನ್ನು ಸ್ಥಾಪಿಸುವನಾಗಿದ್ದಾನೆ.
ಆಮೆನ್.
ಹಾಲೆಲೂಯ.
ಹಾಲೆಲೂಯಾ.
ಹೆಂಗೆ ದೇವರ ಹೆಸರು ಹೆಸರು ದೇವರು ಸ್ಥಾಪಿಸ್ತಾನೆ ಅಂದರೆ, ದೇವ್ರು ಹೇಳ್ತಾನೆ, ನಾನು ಅಬ್ರಹಾಮನ ದೇವರು. ದೇವ್ರು ನೋಡು ತನ್ನ ಹೆಸರು ಹೆಂಗೆ ಸ್ಥಾಪಿಸ್ತಾನೆ, ನಾನು ಅಬ್ರಹಾಮನ ದೇವರು, ನಾನು ಇಸಾಕನ ದೇವರು, ನಾನು ಯಾಕೋಬನ ದೇವರು, ನಾನು ವಿನೋದನ ದೇವರು, ನಾನು ಸ್ವಾಮಿಯ ದೇವರು, ನಾನು ಸೋಮಣ್ಣನ ದೇವರು, ನಾನು ಶಂಕರನ ದೇವರು. ತನ್ನ ಹೆಸರನ್ನ ದೇವರು ಸ್ಥಾಪಿಸ್ತಾನೆ. ಹಾಲೆಲೂಯ. ನಿಮ್ಮ ಹೆಸರನ್ನು ಹಿಡಿದ ದೇವರು ತನ್ನ ಹೆಸರನ್ನ ದೇವರು ಸ್ಥಾಪಿಸ್ತಾನೆ.